ಸ್ನೇಹಿತರೆ, ಸದ್ಯಕ್ಕೆ ರಾಜ್ಯ ಬಿಜೆಪಿಯ ಅಧ್ಯಕ್ಷರ ಆಯ್ಕೆ ವಿಚಾರ ಬಹುದೊಡ್ಡ ಚರ್ಚೆ ಆಗ್ತಾ ಇದೆ. ಒಂದ್ ಕಡೆ ಯಡಿಯೂರಪ್ಪ ವಿರೋಧಿ ಬಣದ ನಾಯಕರು ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಕ್ ಬಿಡಬಾರ್ದು ಅನ್ನುವ ಒಂದು ಪಟ್ಟನ್ನು ಹಿಡಿದು ಕುತ್ಕೊಂಡಿದ್ರೆ, ಇನ್ನೊಂದು ಕಡೆ ಯಡಿಯೂರಪ್ಪನ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಾಯಕರು ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬೇಕು ಅನ್ನುವ ಒಂದು ಹಠಕ್ಕೆ ಬಿದ್ದಿದ್ದಾರೆ. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಬಿಜೆಪಿ ನಾಯಕರು ರಾಜ್ಯ ಬಿಜೆಪಿಯಲ್ಲಿರ್ತಕ್ಕಂಥ ಒಂದು binnamataವನ್ನು ಬಗೆಹರಿಸೋಕ್ಕೆ RSSನ ಜೊತೆ ಆ binnamatiಯ ನಾಯಕರ ಸಂಧಾನ ಸಭೆ, ಇನ್ನೊಂದು ಕಡೆ ರಾಜ್ಯ ನಾಯಕರೊಂದಿಗೆ ಆ binnamatiಯ ನಾಯಕರು ಹಾಗೂ ಎರಡೂ ಬಣದ ನಾಯಕರೊಂದಿಗೆ ಸಭೆಗಳನ್ನು ನಡೆಸಿದ್ರು ಕೂಡ ಈ ಕ್ಷಣಕ್ಕೂ ರಾಜ್ಯ ಬಿಜೆಪಿಯ binnamataಕ್ಕೆ ಬ್ರೇಕ್ ಹಾಕೋದಿಕ್ಕೆ ಸಾಧ್ಯವಾಗಿಲ್ಲ. ಆದರೆ ನಿನ್ನೆಯಿಂದ ಒಂದು ಸುದ್ದಿ ಹರಿದಾಡ್ತಾ ಇದೆ, ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಬಹುತೇಕ ವಿಜಯೇಂದ್ರ ಅವರಿಗೆ ಕೋಕ್ ಕೊಡಲಾಗುತ್ತೆ. ಆ ಸ್ಥಾನಕ್ಕೆ ಕೇಂದ್ರ ಸಚಿವ ಹಾಗೂ ವೀರಶೈವ ಸಮಾಜಕ್ಕೆ ಸೇರಿದಂತಹ ತುಮಕೂರಿನ ಶಾಸಕ ಸೋಮಣ್ಣ ಅವರಿಗೆ ಅವಕಾಶ ಮಾಡಿಕೊಡ್ತಾರೆ. ಅದಕ್ಕೆ ಆ ಒಂದು ಸೋಮಣ್ಣ ಅವರಿಗೆ ಅವಕಾಶ ಮಾಡಿಕೊಡೋ ಕಾರಣಕ್ಕೆ ಯಡಿಯೂರಪ್ಪನವರನ್ನ ಸಮಾಧಾನ ಮಾಡಬೇಕು ಅಂತ ಅವರ ಇನ್ನೊಬ್ಬ ಪುತ್ರ ಶಿವಮೊಗ್ಗದ ಸಂಸದ byraghavendra ಅವರನ್ನ ಕೇಂದ್ರದ ಸಚಿವ ಮಂತ್ರಿಮಂಡಲಕ್ಕೆ ತೆಗೆದುಕೊಳ್ಳಲಾಗುತ್ತೆ ಅನ್ನುವ ಒಂದು ಸುದ್ದಿ ಹರಿದಾಡ್ತಾ ಇದೆ. ಒಂದು ವೇಳೆ ಬಿಜೆಪಿ ಹೈಕಮಾಂಡ್ ನಾಯಕರು ವಿಜಯೇಂದ್ರ ಅವರನ್ನ ಬದಲಾಯಿಸ್ತಕ್ಕಂಥ ತೀರ್ಮಾನಕ್ಕೆ ನಿಜಕ್ಕೂ ಬಂದಿದ್ದೆ ಆದ್ರೆ ಆಗ ಬಿಜೆಪಿಯಲ್ಲಿ ಏನೆಲ್ಲ ಆಗ್ಬೋದು? ವಿಜಯೇಂದ್ರ ಅವರನ್ನ ಕೆಳಗಿಳಿಸ್ಬೇಕು ಅನ್ನುವ ಕೂಗು ಎದ್ದಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಿಜವಾಗಿ ಹೇಳಬೇಕು ಅಂದ್ರೆ ಯಾವೊಬ್ಬ ಕಾರ್ಯಕರ್ತನೂ ಕೂಡ ವಿಜಯೇಂದ್ರ ಅವರನ್ನ ಬದಲಾಯಿಸಿ ಅಂತ ಕೇಳಿಲ್ಲ. ಸ್ನೇಹಿತರೆ, 2023ರ ವಿಧಾನಸಭಾ ಚುನಾವಣೆಯ ನಂತರದ ಬಿಜೆಪಿ ಪರಿಸ್ಥಿತಿಯನ್ನು ಒಂದ್ಸರಿ ಯೋಚನೆ ಮಾಡಿ. ಬಿಜೆಪಿ ಸೋತು ಸುಣ್ಣಾಗಿತ್ತು. ಬಿಜೆಪಿಗೆ ಹೊಸ ರಾಜ್ಯಾಧ್ಯಕ್ಷನ ನೇಮಕ ಮಾಡಬೇಕು ಅನ್ನುವ ಚರ್ಚೆ ನಡೀತಿದ್ರು ಕೂಡ ಸುಮಾರು 6 ತಿಂಗಳಾದರೂ ರಾಷ್ಟ್ರೀಯ ಬಿಜೆಪಿ ನಾಯಕರು ಒಂದು ಒಮ್ಮತದ ತೀರ್ಮಾನಕ್ಕೆ ಬರಲಿಲ್ಲ. ಈಗ ತಳ್ತಾನೆ ಬರ್ತಿದ್ರು. ಕೊನೆಗೆ ಶೋಭಾ ಕರಂದ್ಲಾಜೆ ರಾಜ್ಯದ ಬಿಜೆಪಿ ಅಧ್ಯಕ್ಷ ಆಗ್ತಾರೆ ಅನ್ನುವ ಒಂದು ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ ಕೊನೆಗೆ ರಾಷ್ಟ್ರೀಯ ಬಿಜೆಪಿ ನಾಯಕರು ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಒಂದು ಹೊಸ ಮುಖಕ್ಕೆ, ಯುವ ನಾಯಕತ್ವಕ್ಕೆ ಮಣೆ ಹಾಕಬೇಕು ಅನ್ನೋ ಕಾರಣಕ್ಕೆ byvijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಂದು ಕೂರಿಸಿದ್ರು. ಅದಾದ ನಂತರ ಈ binnamatiಯ ನಾಯಕರು ಅಂತ ಏನ್ ಗುರುತಿಸ್ಕೊಳ್ತಾ ಇದ್ದಾರೆ ಇವರು ಮಾಡಿದ್ದಾದ್ರೂ ಏನು? ನಾವು ಪಕ್ಷನಿಷ್ಠರು, ನಾವು ಪಕ್ಷದ ವಿರುದ್ಧ ಮಾತಾಡಲ್ಲ ಅಂತ ಪದೇ ಪದೇ ವೇದಿಕೆಗಳ ಮೇಲೆ, ಭಾಷಣ ಮೇಲೆ, ಮಾಧ್ಯಮಗಳ ಮುಂದೆ ಏನು ಬೊಗಳೆ ಹೊಡಿತಾರ ಈ binnamatiಯ ನಾಯಕರು. ಇವರು ವಿಜಯೇಂದ್ರ ರಾಜ್ಯಾಧ್ಯಕ್ಷನಾಗಿ ನೇಮಕ ಆದ ಒಂದನೇ ದಿನದಿಂದನೂ ಕೂಡ ಆತನಿಗೆ ಸಹ ಅಸಹಕಾರವನ್ನೇ ತೋರಿಸ್ತಾ ಬಂದರು. ಯಾವುದೇ ಒಬ್ಬ ಎಷ್ಟೇ ಪ್ರಬಲನಾದ ಒಬ್ಬ ವ್ಯಕ್ತಿಯನ್ನ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿ ಒಂದು ದೊಡ್ಡ ಗುಂಪು ಈ ರೀತಿಯ ಒಂದು ಅಸಹಕಾರವನ್ನು ತೋರಿಸಿದ್ರೆ ಯಾವೊಬ್ಬ ನಾಯಕ ಪಕ್ಷವನ್ನ ಸಂಘಟನೆ ಮಾಡಕ್ ಸಾಧ್ಯ?
ಆದರೂ ಕೂಡ ತಾನು ರಾಜ್ಯಾಧ್ಯಕ್ಷನಾಗಿ ನೇಮಕ ಆದ ನಂತರ ವಿಜಯೇಂದ್ರ ಅವರು ಕೇವಲ 100 ದಿನಗಳ ಅವಧಿಯಲ್ಲಿ 70,000 ಕಿಲೋಮೀಟರ್ ರಾಜ್ಯದಲ್ಲಿ ಪ್ರವಾಸವನ್ನು ಕೈಗೊಳ್ಳೋದ್ರ ಮೂಲಕ ಒಂದು ಹೊಸ ದಾಖಲೆಯನ್ನು ಬರೆದು ಇಡೀ ರಾಜ್ಯಾದ್ಯಂತ ಸೋತು ಸುಣ್ಣವಾಗಿದ್ದಂತಹ ಬಿಜೆಪಿಯ ಕಾರ್ಯಕರ್ತರ ಒಂದು ಮನಸ್ಸಲ್ಲಿ ಹುಮ್ಮಸ್ಸನ್ನು ತುಂಬಿದ್ರು ಅಂದ್ರೆ ತಪ್ಪಾಗೋದಿಲ್ಲ. ಅರೆ, ಅಷ್ಟಕ್ಕೂ ಕೂಡ ವಿಜಯೇಂದ್ರ ಅವರ ವಿರುದ್ಧ ಈ binnamata ನಾಯಕರು ಯಾಕಿಷ್ಟು ದ್ವೇಷ ಇಟ್ಕೊಂಡಿದ್ದಾರೆ? ಸ್ನೇಹಿತರೆ, ನಾನು ನಿನ್ನೆನೆ ಒಂದು ವಿಡಿಯೋ ಮಾಡಿದ್ದೆ. ವಿಜಯೇಂದ್ರ ಅವರನ್ನು ಈಗ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿಬಿಟ್ರೆ ನೆಕ್ಸ್ಟ್ 2028ಕ್ಕೆ ನಡೀತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಅವ್ರ ನೇತೃತ್ವದಾಗೆ ನಾವು ಚುನಾವಣೆಗೆ ಹೋಗ್ಬೇಕಾಗುತ್ತೆ. ಒಂದು ವೇಳೆ ಈಗ ಏನ್ ಕಾಂಗ್ರೆಸ್ ಸರ್ಕಾರ ಇಡೀ ರಾಜ್ಯದ ಜನಮನ್ನಣೆಯನ್ನ ಕಳ್ಕೊಂಡು ಎಷ್ಟೊತ್ತಿಗೆ ಹೋಗ್ತದಪ್ಪ ಈ ಸರ್ಕಾರ ಅನ್ನುವ ಭಾವನೆ ಜನಗಳಲ್ಲಿದೆ. ಆ ಭಾವನೆಯ ಒಂದು ಲಾಭವನ್ನ ಪಡೆದು ಬಿಜೆಪಿ ಏನಾದ್ರು ಅಧಿಕಾರಕ್ಕೆ ಬಂದ್ಬಿಟ್ರೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗ್ತಾರೆ, ಸಾರಿ, ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಈ ಕಾರಣಕ್ಕೆ ವಿಜಯೇಂದ್ರ ಅವರನ್ನ ಈಗಲೇ ಕಟ್ ಮಾಡ್ಬಿಡ್ಬೇಕು, ಅವಾಗ ಆ ಒಂದು ಸಮಸ್ಯೆನ ನಾವು ಮುಂದೆ ತಂದ್ಕೊಳ್ಳೋದು ಬೇಡ ಅನ್ನುವ ಕಾರಣಕ್ಕೆ binnamata ನಾಯಕರು ಸೇರಿದಂತೆ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಇವ್ರು ಯಾರು, ಈ ಸೋಮಣ್ಣ ಆಗಿರ್ಬೋದು, ಸಿಟಿ ರವಿ ಆಗಿರ್ಬೋದು, basavarajbommayi ಆಗಿರ್ಬೋದು, ಈ ತರದ ನಾಯಕರು ಷಡ್ಯಂತ್ರವನ್ನ ವಿಜಯೇಂದ್ರ ವಿರುದ್ಧ ಮಾಡ್ತಾ ಇದ್ದಾರೆ. ಸರಿ, ಒಪ್ಕೊಳ್ಳೋಣ. ಈ binnamata ನಾಯಕರ ಮಾತಿ ಬೆಲೆ ಕೊಟ್ಟು ಒಂದು ವೇಳೆ ಸೋಮಣ್ಣ ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ರಾಷ್ಟ್ರೀಯ ಬಿಜೆಪಿ ನಾಯಕರು ಘೋಷಣೆ ಮಾಡಿಬಿಟ್ರು ಅಂತಾನೆ ಇಟ್ಕೊಳ್ಳೋಣ. ಅಲ್ಲಿಗೆ ಸೋಮಣ್ಣ ಏನು ಮುಂದಿನ ಚುನಾವಣೆಗೆ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ತಂದ್ಬಿಡ್ತಾರ? ಸ್ನೇಹಿತರೆ, ಎರಡು ಪ್ರಮುಖ ಚುನಾವಣೆಗಳಲ್ಲಿ ಯಡಿಯೂರಪ್ಪನವರನ್ನ ವಿರೋಧ ಕಟ್ಕೊಂಡು ಬಿಜೆಪಿ ರಾಜ್ಯದಲ್ಲಿ ಯಾವ ಪರಿಸ್ಥಿತಿಗೆ ಬಂದಿದೆ ಅನ್ನೋದನ್ನು ನಾವೊಂದ್ಸರಿ ನೆನಪು ಮಾಡ್ಕೊಳ್ಳೋಣ. 0ಯಿಂದ 110 ಶಾಸಕರಷ್ಟು ಗೆಲ್ಲಿಸ್ಕೊಂಡು ಬರುವಂತ ಒಂದು ಪ್ರಯತ್ನವನ್ನ ಯಡಿಯೂರಪ್ಪನವರು ಮಾಡಿದ್ರು. ಅವರಿಗೆ ಸಾಕಷ್ಟು ನಾಯಕರು ಕೈ ಜೋಡಿಸಿದ್ದಾರೆ ಅಂದ್ರೆ ತಪ್ಪಿಲ್ಲ. ಕೇವಲ ಯಡಿಯೂರಪ್ಪನ ಮಗ ಅನ್ನೋ ಕಾರಣಕ್ಕೆ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ ಅನ್ನುವ ಒಂದು ಆಪಾದನೆಯನ್ನ binnamata ನಾಯಕರು, ಅದರಲ್ಲೂ ಕೂಡ ಈ ಹೊರಕ್ಬಾಯಿ ಬಸನಗೌಡ ಪಾಟೀಲ್ yatnal ಪದೇ ಪದೇ ಏನು ವಾಗ್ದಾಳಿಯನ್ನ ಮಾಡ್ತಾರೆ, ಇದು ಸತ್ಯನಾ? ಹೋಗ್ಲಿ, ವಿಜಯೇಂದ್ರ ಅವರು 2018ರ ವಿಧಾನಸಭಾ ಚುನಾವಣೆಯ ವೇಳೆಗೆ ತಾನು varuna ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಸ್ಪರ್ಧೆ ಮಾಡ್ತೀನಿ ಅನ್ನುವ ಒಂದು ತಯಾರಿಯನ್ನ ಮಾಡಿಕೊಂಡಿದ್ರು. ಆ ಒಂದು ಕ್ಷಣದಲ್ಲಿ ಆ ಒಂದು ಕ್ಷೇತ್ರದ ವಾತಾವರಣ ಹೇಗಿತ್ತು ಅಂದ್ರೆ, ನಿಜಕ್ಕೂ ಕೂಡ ವಿಜಯೇಂದ್ರ ಒಂದು ವೇಳೆ ಸಿದ್ದರಾಮಯ್ಯನ ವಿರುದ್ಧ ಸ್ಪರ್ಧೆ ಮಾಡಿದ್ದೆ ಆದ್ರೆ ಸಿದ್ದರಾಮಯ್ಯನವರು ಸೋಲನ್ನ ಕಾಣ್ತಾರೆ ಅನ್ನುವ ಲೆಕ್ಕಾಚಾರಗಳು ನಡೀತಿದ್ವು. ಆದರೆ ಕೊನೆಗೆ ರಾಷ್ಟ್ರೀಯ ಬಿಜೆಪಿ ನಾಯಕರ ಒತ್ತಾಯಕ್ಕೆ ಮಣಿದು ಆ ಒಂದು ಚುನಾವಣೆಯ ಸ್ಪರ್ಧೆಯಿಂದ ವಿಜಯೇಂದ್ರ ಅವರು ಹಿಂದಕ್ಕೆ ಸರಿದ್ರು. ಅದಾದ ನಂತರ ಏನು ಬಿಜೆಪಿ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಬಂತು, ಆ ಸಂದರ್ಭದಲ್ಲಿ ಸಾರಿ ಬಿಜೆಪಿ ಸರ್ಕಾರ ಏನು ಬಂತು, ಆ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ನಡೆದಂಥ ಉಪಚುನಾವಣೆಗಳಲ್ಲಿ ತನ್ನ ಪಕ್ಷದ ಅಭ್ಯರ್ಥಿಗಳ ಗೆಲುವಿನಗೆ ಪ್ರಮುಖ ಒಂದು ಕಾರಣವನ್ನ ಪ್ರಮುಖವಾದ ಒಂದು ಪಾತ್ರವನ್ನು ವಹಿಸಿದ್ರು. ಅದರಲ್ಲೂ ಕೂಡ ಬಿಜೆಪಿ ಇಲ್ಲಿ ಗೆಲ್ಲೋದಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಒಂದು ಏನು KR ಪೇಟೆಯಲ್ಲಿ ನಾರಾಯಣಗೌಡ ಅವರನ್ನ ಗೆಲ್ಲಿಸ್ಕೊಂಡು ಬರೋದಕ್ಕೆ ವಿಜಯೇಂದ್ರ ಅವರು ಏನೆಲ್ಲ ಪ್ಲಾನ್ಗಳನ್ನು ಮಾಡಿದ್ರು, ಆ ಪ್ಲಾನ್ ಸಕ್ಸಸ್ ಆಗೋದ್ರ ಮೂಲಕ ಬಿಜೆಪಿಯ ಪಾಲಿಗೆ ಮರುಭೂಮಿ ಅಂತಿದ್ದಂತಹ ಆ KR ಪೇಟೆಯಲ್ಲೂ ಕೂಡ ಬಿಜೆಪಿಯ ಚಿಹ್ನೆ ಅಡಿಯಲ್ಲಿ ನಾರಾಯಣಗೌಡರು ಗೆದ್ದರು. ಅದಾದ ನಂತರ ನಡೆದಂಥ ಸಿರಾ ಉಪಚುನಾವಣೆಯಲ್ಲೂ ಕೂಡ ಅಲ್ಲಿನ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ರಾಜೇಶ್ ಅವರ ಗೆಲುವಿಗೆ ವಿಜಯೇಂದ್ರ ಅವರ ಕಾರಣ ಅಂದರೆ ತಪ್ಪಲ್ಲ. ಇವೆಲ್ಲ ಅಂಶಗಳನ್ನ ನೋಡಿಕೊಂಡೇ ರಾಷ್ಟ್ರೀಯ ಬಿಜೆಪಿ ನಾಯಕರು ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ರು. ಅಷ್ಟಕ್ಕೂ ಈ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿದ ತಕ್ಷಣ ಎಲ್ಲ ಸಮಸ್ಯೆ ಬಗೆಹರಿದು ಬಿಡುತ್ತಾ? ಖಂಡಿತವಾಗ್ಲೂ ಇಲ್ಲ. ಬಿಜೆಪಿ ಈಗಾಗಲೇ ರಾಜ್ಯದಲ್ಲಿ ಸಾಕಷ್ಟು ಒಂದು ಪ್ರಯೋಗಗಳನ್ನು ಮಾಡಿದೆ, ಪ್ರಯೋಗಗಳಿಗೆ ಕೈ ಹಾಕಿ ಅದರಲ್ಲಿ ವಿಫಲ ಕೂಡ ಆಗಿದೆ. ಯಾವಾಗ 2008ರ ಚುನಾವಣೆ ಆಗಿ ಯಡಿಯೂರಪ್ಪನವರು ಅಧಿಕಾರವನ್ನು ವಹಿಸಿಕೊಂಡ ನಂತರ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಅನಿವಾರ್ಯವಾಗಿ ಕೆಳಗಿಳಿತಕ್ಕಂಥ ಪರಿಸ್ಥಿತಿ ಬಂತು. ಆಗ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಈ ಯಡಿಯೂರಪ್ಪನವರಿಗೆ ಪರ್ಯಾಯವಾಗಿ ಇನ್ನೊಂದು ವೀರಶೈವ ಸಮಾಜದ ಒಬ್ಬ ನಾಯಕನನ್ನು ಹುಟ್ಟಾಕಬೇಕು ಅನ್ನೋ ಕಾರಣಕ್ಕೆ jagadeeshshettarನ್ನ ಮುಖ್ಯಮಂತ್ರಿ ಮಾಡ್ತಾರೆ. jagadeeshshettar ಮುಖ್ಯಮಂತ್ರಿ ಆಗಿದ್ರು ಕೂಡ ರಾಜ್ಯದ ವೀರಶೈವ ಸಮಾಜ, ಲಿಂಗಾಯತ ಸಮಾಜ ಅವರನ್ನ ತಮ್ಮ ನಾಯಕ ಅಂತ ಒಪ್ಕೊಳ್ಳಿಲ್ಲ. ಅದಾದ ನಂತರ ಮೊನ್ನೆ ಮೊನ್ನೆ ತಾನೇ ಏನು basavarajbommayi ಅವರನ್ನು ಕೂಡ ಮುಖ್ಯಮಂತ್ರಿ ಮಾಡಲಾಗುತ್ತೆ. ಆ ಬಸವರಾಜ ಬೊಮ್ಮಾಯಿಯ ನೇತೃತ್ವದಲ್ಲಿ ನಡೆದಂತಹ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಪರಿಸ್ಥಿತಿಯನ್ನು ನೀವೇ ನೋಡಿದ್ದೀರಿ ಸ್ನೇಹಿತರೆ. binnamata ನಾಯಕರು ಬಾಯಿ ಬಂದಂಗೆ ಮಾತಾಡಿದ್ರು ಕೂಡ ಈ ಕ್ಷಣದವರೆಗೂ ಕೂಡ ವಿಜಯೇಂದ್ರ ಅವರು ಒಂದೇ ಒಂದು ದುಡುಕಿನ ಮಾತನಾಡಿಲ್ಲ ಅನ್ನೋದು ನಾವು ನೋಡ್ತಾನೆ ಬಂದಿದ್ದೀವಿ. ಇದು ನಿಜಕ್ಕೂ ಕೂಡ ಅವರ ಪ್ರೌಢಿಮೆ ಅಂದರೆ ತಪ್ಪಾಗೋದಿಲ್ಲ. ಒಂದು ವೇಳೆ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿದ್ರೆ ಬಿಜೆಪಿ binnamata ಬಗೆಹರಿದು ಎಲ್ಲರೂ ಕೂಡ ಒಗ್ಗಟ್ಟಾಗ್ತಾರ? ಸಾಧ್ಯವಿಲ್ಲ, ಸಾಧ್ಯನೇ ಇಲ್ಲ. ಒಂದು ವೇಳೆ ಬಿಜೆಪಿಯಿಂದ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕಸ್ಕೊಂಡಿದ್ದೆ ಆದರೆ ಆಗ ಇವ್ರೇನು ಈಗ binnamata ನಾಯಕರು ವಿಜಯೇಂದ್ರ ರಾಜ್ಯಾಧ್ಯಕ್ಷದಿಂದ ನಡೆಸ್ತಾ ಇದಾರಲ್ಲ, ಅದೇ ರೀತಿಯ ಅಸಹಕಾರದ ಒಂದು ಕೆಲಸವನ್ನ BSY team ಮಾಡೋದ್ರಲ್ಲಿ ಸಂಶಯ ಇಲ್ಲ. ಮೇಲ್ನೋಟಕ್ಕೆ ಈಗ ಅಸಮಾಧಾನಿತರು ಏನ್ binnamataರು ಅನ್ಸ್ಕೊಂಡವರು ಬಾಯಿ ಬಂದಂಗೆ ಎಲ್ಲಿ ಬೇಕಲ್ಲಿ ಮಾತಾಡ್ತಾರಲ್ಲ, ಇದೇ ಕೆಲಸವನ್ನ ಯಡಿಯೂರಪ್ಪ ಮತ್ತು ಅವರ ಬೆಂಬಲಿಗರು ಮಾಡಿದ್ದೆ ಆದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಸರ್ವನಾಶ ಆಗೇ ಆಗುತ್ತೆ. ಯಡಿಯೂರಪ್ಪ ಮತ್ತು ಅವರ ಪುತ್ರನಿಗೆ ಬಿಜೆಪಿ ಎಷ್ಟು ಮುಖ್ಯನೋ ಬಿಜೆಪಿಗೂ ಕೂಡ ಯಡಿಯೂರಪ್ಪ ಮತ್ತು ಅವರ ಕುಟುಂಬದವರು ಇರಬೇಕು, ಅವರಷ್ಟೇ ಮುಖ್ಯ, ಅವರಿದ್ರಷ್ಟೇ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಅನ್ನೋದು ಈಗ ಎರಡು ಸರಿ ಆಗಲೇ ಪ್ರೂವ್ ಆಗೋಗಿದೆ.
ನಿಜಕ್ಕೂ ಕೂಡ ಇಂಥ ಸಮಯದಲ್ಲಿ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವ ತೀರ್ಮಾನ ಏನಾದರೂ ಬಿಜೆಪಿ ನಾಯಕರು ಮಾಡಿದ್ದೇ ಆದರೆ ಅದು ಕರ್ನಾಟಕ ಬಿಜೆಪಿಗೆ ಹೊಡಿತಕ್ಕಂಥ ಕೊನೆ ಮಳೆ ಅಂದರೆ ತಪ್ಪಾಗೋದಿಲ್ಲ. ಅದಕ್ಕೂ ಮುನ್ನ ರಾಷ್ಟ್ರೀಯ ಬಿಜೆಪಿ ನಾಯಕರು ತಮ್ಮದೇ ಒಂದು ತಂಡವನ್ನು ರಾಜ್ಯದಲ್ಲಿ ಬಿಟ್ಟು ಬಿಜೆಪಿಯ ತಳಮಟ್ಟದ ಕಾರ್ಯಕರ್ತರ ಮೂಲಕ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸ್ನೇಹಿತರೆ, ನಾನು ನಮ್ಮ ಫೇಸ್ಬುಕ್ ವಾಲಲ್ಲಿ ಒಂದು ನಾಲ್ಕೈದು ಪೋಸ್ಟ್ಗಳನ್ನು ಹಾಕಿದ್ದೆ. ರಾಜ್ಯಾಧ್ಯಕ್ಷರಾಗಿ ಬಿಜೆಪಿಯಲ್ಲಿ ವಿಜಯೇಂದ್ರ ಮುಂದುವರಿಬೇಕಾ ಬೇಡ, ಮುಂದುವರಿಬೇಕು ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸಿರ್ತಕ್ಕಂಥವ್ರ ಸಂಖ್ಯೆ ಶೇಕಡ 70ಕ್ಕೂ ಹೆಚ್ಚು. ಇನ್ನೊಂದು ಪ್ರಶ್ನೆಯನ್ನು ನಾನು ಕೇಳಿದ್ದೆ ಸ್ನೇಹಿತರೆ, ಒಂದು ವೇಳೆ ಬಸನಗೌಡ ಪಾಟೀಲ್ yatnal ಹೊಸ ಪಕ್ಷವನ್ನು ಕಟ್ಟಿದರೆ ನೀವು ಸಪೋರ್ಟ್ ಮಾಡ್ತೀರಾ? ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ ಅನ್ನೋರ ಸಂಖ್ಯೆ ಶೇಕಡ 80ರಷ್ಟಿತ್ತು. ಯಾರೋ ಒಬ್ಬ ನಾಯಕನ ತೆವಲಿಗೋಸ್ಕರ ಇವತ್ತು ರಾಜ್ಯ ಬಿಜೆಪಿಗೆ ಒಂದು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಏನಾದರೂ ವಿಜಯೇಂದ್ರ ಅವರನ್ನು ಕೆಳಗಿಳಿಸ್ತಕ್ಕಂಥ ತೀರ್ಮಾನವನ್ನು ಬಿಜೆಪಿಯ ರಾಷ್ಟ್ರೀಯ ನಾಯಕರು ಮಾಡಿದರೆ ಅದಕ್ಕೆ ತಕ್ಕನಾದಂತಹ ಬಹುದೊಡ್ಡ ಬೆಲೆಯನ್ನು ರಾಜ್ಯದ ರಾಷ್ಟ್ರೀಯ ಬಿಜೆಪಿ ನಾಯಕರು ತೆರ್ತಾರೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಬೇಕಾ ಅಥವಾ ವಿಜಯೇಂದ್ರ ಅವರನ್ನು ಕೆಳಗಿಳಿಸಿದ್ರೆ ಆ ಸ್ಥಾನದಲ್ಲಿ ಯಾರನ್ನು ತಂದು ಕೂರಿಸಬೇಕು? ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.